ಬಾಸ್. ಇವಾಗ ರೆಡಿಯಾಗಿ, ದರ್ಶನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಇವಾಗ ಯಾವುದೋ ಐದು ದೇವಸ್ಥಾನ ಇದೆಯಂತೆ, ಅಲ್ಲಿ ಹೋಗ್ತಾ ಇದೀವಿ. ಒಬ್ರು ಆಟೋದವ್ರನ್ನ ಬೇರೆ ಹುಡುಕಿದೀವಿ, ಬರೀ ನಮ್ಮಿಬ್ಬರನ್ನ ಕರ್ಕೊಂಡು ಹೋಗುತ್ತೆ. So will show you the five temples. ಇವಾಗ ಸ್ಟಾರ್ಟ್ ಮಾಡಿದೀವಿ, ಸ್ಟಾರ್ಟ್ ಆಗ್ತಾ ಇದೀವಿ. ಇಬ್ಬರೇ ಇರೋದು. ಇವಾಗ ಫಸ್ಟ್ ಹೊಟ್ಟೆಗೆ ನಾಷ್ಟ ತಿನ್ಬೇಕು. ಸೊ
ಅವನು ಶೇರಿಂಗ್ ಅಲ್ಲಿ ಬರಲ್ಲ ಅಂತ.
ಶೇರಿಂಗ್ ಅಲ್ಲಿ ಬರಲ್ಲ ಅಲ್ಲ, ಶೇರಿಂಗ್ ಅಲ್ಲಿ ಎಂಟ್ ಜನ ಅಂತೆ. ಎಂಟ್ ಜನ ಕುತ್ಕೊಂಡ್ರೆ ಆಟ ಎಳಿಯಲ್ಲ. ಆಮೇಲೆ ಎಷ್ಟೋ ದಿವಸ ಆದ್ಮೇಲೆ ಆಟೋದಲ್ಲಿ ಹೋಗ್ತಾ ಇರೋದು, ಒಳ್ಳೆ ಮಜಾ ಸಿಗ್ತದೆ. ಆಟೋ ಕುಳುಕ್ತಿದೆ. ಡ್ಯಾನ್ಸ್ ಆಡೋದೇ ಬೇಡ.
ಆಟೋ ಕುಲುಕದೆ ಇನ್ನೇನು ಕೊಳಕುತ್ತಾ?
ಡ್ಯಾನ್ಸ್ ಆಡೋದೇ ಬೇಡ, ಆಟೋಮೆಟಿಕ್. ಇದು ಫಸ್ಟ್ ಟೆಂಪಲ್, ಆಂಜನೇಯ ಟೆಂಪಲ್, ಅಭಯ ಆಂಜನೇಯ ದೇವಸ್ಥಾನ ಅಂತೆ.
ಆಂಜನೇಯ ಸ್ವಾಮಿ.
ಚೆನ್ನಾಗಿದೆ ಬಾಸ್. ಸೊ ಒಂದು ದೇವಸ್ಥಾನ ಐದರಲ್ಲಿ 1 out of 5 completed. ಇನ್ನು ನಾಲ್ಕು ಪೆಂಡಿಂಗ್ ಇದೆ. ಇನ್ನು ನಾಲ್ಕು ತೋರಿಸ್ತೀನಿ, ವೆಯ್ಟ್ ಮಾಡಿ. Now we are in Panchamukhi Anjaneya Swamy temple.
Anjaneya
ಹೀ ಕೊತ್ತಿ ಬೇರೆ ಐತಲ್ಲೋ.
ಇಲ್ಲೇ ಎಂಟ್ರಿ.
ಇದು ಗದೆ ಆಂಜನೇಯಿಂದ
ಯಾರಿಗೂ ಗೊತ್ತಿಲ್ಲ, ಇಟ್ಟಿದ್ದಾರೆ. ನಂಬಿಕೆ.
ಇಟ್ಟಿದ್ದಾರೆ ನಂಬಿಕೆ. ಇವಾಗ
We should not hurt the religious sentiments of people according to section 295A.
English ಬಂದ್ಬಿಡ್ತು ಅಂತ, ಕರ್ನಾಟಕ ಬರ್ತದಂಗೆ ಇಂಗ್ಲೀಷ್ ಬಂತು. ಸಖತ್ ಬಿಸಿಲು ಅಂದ್ರೆ ಬಿಸಿಲು. ಇವಾಗ ಪಂಚಮುಖಿಯಿಂದ ಇಲ್ಲಿ ಹಿಂದೆ ಯಾವ್ದು ಹೋಯ್ತು,
ಬಾಯ್, ನೀನ್ ಬಂದಿರೋದು ರಾಯಚೂರ್ಗೆ. ರಾಯಚೂರಲ್ಲಿ ಯಾವಾಗ್ಲೂ ಟೆಂಪರೇಚರು ಆಲ್ಮೋಸ್ಟ್ 34 ಡಿಗ್ರಿ ಸೆಲ್ಸಿಯಸ್ ಇದ್ದೇ ಇರುತ್ತೆ. ಸೊ ಅದರಿಂದ ಹ್ಯುಮಿಡಿಟಿ ಜಾಸ್ತಿ ಇರೋದ್ರಿಂದ ಸ್ವೆಟ್ ಜಾಸ್ತಿ ಆಗೇ ಆಗುತ್ತೆ.
ಹೋಗ್ಬಾರ್ದ ಕಡೆ ಎಲ್ಲ ನೀರು ಹೋಯ್ತೈತೆ. ಇವಾಗ ಸ್ವಲ್ಪ ಕೂಲಾಗಿದೆ ಇಲ್ಲಿ.
ಸಂಕಲ್ಪ ಮಾಡಬೇಕು.
ನೋಡಿ ಹೆಂಗಿದೆ ಬೆಟ್ಟ.
ಫೋಟೋ ತಗೋಬಾರ್ದು, ಅದನ್ನ ನಾನು ತಗೊತೀನಿ. ಏನು ಆಯಿತು, ದರ್ಶನ ಆಯಿತು. ಎಲ್ಲ ಬೇಗ ಬೇಗ ಆಗ್ತಿದೆ, ಜನ ಇಲ್ಲ, ಬಿಸಿಲು ಹೇಳೋಕ್ಕಾಗ್ದಿರೋ ಅಷ್ಟು ಬಿಸಿಲು, ಬೆವರು, ಸೆಕೆ. ಇದು ಎರಡನೇದಾ? ಇನ್ನೂ ಮೂರಿದೆಯಾ? ಇನ್ನೂ ಮೂರಿದೆಯಂತೆ. ಫಸ್ಟು ನಾಷ್ಟ ಮಾಡಿಲ್ಲ ಅಂದರೆ ನನ್ನ ಜೀವನ ಹೋಗೋ ಥರ ಇದೆ. ಫಸ್ಟು ನಾಷ್ಟ ಮಾಡ್ಬಿಡ್ತೀನಿ.
ನಾಷ್ಟ ಯಾವ್ದೋ ನಾಷ್ಟ ಸಿಕ್ತು. ದೋಸೆ ಬೇಡ, ದೋಸೆ ಬೇಡ, ಒಂದೇನೋ ಹೊಟ್ಟೆ ತುಂಬಬೇಕು ಅನ್ನೋ ತರ ನಾಷ್ಟ ತಿಂದಿದ್ದು. ಊಟ ತಿಂದಿದ್ದೆ ಊಟ. ಅವನ್ಗೇನು ಎಲ್ಲಿದ್ರು ಏನಿದ್ರು ತಿಂದಾನೆ, ನಂಗೆ ಆಗಲ್ಲ. ಕರೆಕ್ಟಾಗಿ ಊಟ ಸಿಕ್ಕಿಲ್ಲ ಗೈಸ್, ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ದೇವ್ರ ದರ್ಶನ ಮಾಡಕ್ ಹೋಗ್ತಾ ಇದೀನಿ. ಎರಡು ದೇವಸ್ಥಾನ ಮುಗ್ದಿದೆ, ಇನ್ನು ಮೂರು ದೇವಸ್ಥಾನ ಪೆಂಡಿಂಗ್ ಇದೆ. ಆಟೋ ಸೌಂಡ್ ಬಂದಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಇನ್ ಫ್ರೇಮ್ ಹಾಕ್ಬಿಟ್ಟು ಆಟೋ ತೆಗಿತೀನಿ.
ರಾಯರು ಮಲ್ಕೊಂತಿದ್ದು ಇದು ಅಪ್ಪಣ್ಣಾಚಾರ ಮನೆ ಅಂತ. ರಾಯರ ಗುರುಗಳು ಅವರು ಇಲ್ಲಿ ಅವ್ರಿಗೆ ಮಲ್ಕೊಳ್ಳೋಕೆ ಜಾಗ ಕೊಟ್ಟು ಎಲ್ಲ ಫುಲ್ಲು ವ್ಯವಸ್ಥೆ ಮಾಡಿಕೊಂಡು ಎಲ್ಲ ಶಿಷ್ಯರಿಗೆ ಅಪ್ಪಣ್ಣಾಚಾರ್ಯ ಗುರುಗಳು ಎಲ್ಲ ಶಿಷ್ಯರಿಗೆ ಇಲ್ಲೇ ಅಡುಗೆ ಮಾಡಿ, ಇಲ್ಲೇ ರೆಸ್ಟ್ ಮಾಡಿ, ಇಲ್ಲೇ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ರು.
ಏನ ಇದು ತುಂಗಭದ್ರಾ ನದಿ ಅಲ್ಲ?
ಆಯ್ತು, ತುಂಗಭದ್ರಾ ನದಿ, ಕೃಷ್ಣಾ ನದಿಯ ಉಪನದಿ.
ನೊರೆ ಏನಕ್ಕೆ ಹೋಗ್ತೈತೆ ಅಂದ್ರೆ ಇವರೆಲ್ಲ ಬಟ್ಟೆ ಒಗಿತಾರೆ ಅದಕ್ಕೆ.
ಏಯ್ ನೊರೆ ಅದಲ್ಲ, ಅದು ನೊರೆ ಫೋರ್ಸಿಗೆ ಬರುತ್ತೆ ಅದು. ಇವ್ರು ಬಟ್ಟೆ ಒಗಿತಾ ಇದ್ದಾರೆ ಅಂತ ಅಲ್ಲ.
ಇದು ಏಕಶಿಲ್ಪ ಬೃಂದಾವನ ಅಂತ ತಾನೇ? ಏಕಶಿಲ್ಪ ಬೃಂದಾವನ
ಏಕಶಿಲ.
ಇದಾ?
ಅಲ್ಲಿ ಇದು ಏಕಶಿಲ ಬೃಂದಾವನ.
ಇದು ಏಕಶಿಲ್ಪ ಬೃಂದಾವನ.
ಏಕಶಿಲಾ, ಏಕಶಿಲಾ ಅಂದ್ರೆ ಮೋನೋಲಿಥಿಕ್.
ಏಕಶಿಲಾ ಮೋನೋಲಿಥಿಕ್ ಅಂದ್ರೆ ಒಂದೇ ಕಲ್ಲಲ್ಲಿ ಕೆತ್ತಿರೋದು.
ಎಸ್, ಬೃಂದಾವನ.
ಇಲ್ಲಿ ನೋಡಿ, ಇದು ಯಾವ್ದೋ ಟೆಂಪಲ್ ಅಂತ ಇಲ್ಲಿ ಸೂಪರ್ ಆಗಿದೆ.
ಇದು ರೀಸೆಂಟ್ ಆಗಿ ಮಾಡಿದ್ದಾರೆ.
ಬಿಚ್ಚಾಲಮ್ಮ ಟೆಂಪಲ್.
ಚೆನ್ನಾಗಿ ಮಾಡಿದ್ದಾರೆ.
ಬಿಸಿಲಲ್ಲಿ ಹೆಂಗ್ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ.
ಇದು ಮೋಸ್ಟ್ಲಿ ಇದು ಈ ಊರಿನ ಗ್ರಾಮ ದೇವತೆ ಆಗಿರುತ್ತೆ.
ಇದು ನಾಗರ, ನಾಗರ ಇದೆ ಇಲ್ಲಿ.
ಟೆಂಪಲ್.
ಸ್ವಲ್ಪ ಜೋರಾಗಿ ಮಾತಾಡು.
ಈ ಟೆಂಪಲ್ನ ವಿಶೇಷತೆ ಏನು ಅಂದರೆ, ಈ ಟೆಂಪಲ್ ಪೂರ್ತಿ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ನಿರ್ಮಾಣವಾದ ದೇವಸ್ಥಾನದ ಕಟ್ಟಡ. ಅದೇ ಇದರ ವಿಶೇಷ. ಬಾಳೆಹಣ್ಣು ಮತ್ತು ಬೆಲ್ಲವನ್ನು ಯೂಸ್ ಮಾಡಿಕೊಂಡು ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ.
ಅಷ್ಟೇ.
ಅಂದರೆ ಇದು ಒಂದು ಗ್ರಾಮ ದೇವತೆ ಆಗಿರುತ್ತೆ ಇದು. ಅವಾಗಿಂದ ಪೂಜೆ ಮಾಡಿಸ್ಕೊಂಡು ಬಂದಿರ್ತಾರೆ. ಅದನ್ನು ಕಂಟಿನ್ಯೂ ಮಾಡಿ ಈಗ ಬಾಳೆಹಣ್ಣು ಮತ್ತು ಬೆಲ್ಲ ಉಪಯೋಗಿಸಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ದಾರೆ.
ಹಾ, ಕಾಲೆಲ್ಲ ಚುಚ್ಚುತ್ತಿದೆ. ಏನು ಇಷ್ಟೊಂದು ಹಸು ಇದೆ?
ಗೋಶಾಲೆ.
ಸ್ಮೆಲ್ಲೇ ಗಮ್ಮ ಅಂತಿದೆ. ಎಲ್ಲ ಹೆಂಗ್ ನೋಡ್ತಿದ್ದೆ ನೋಡು.
ಐದು ವಿಶೇಷ ದರ್ಶನಗಳನ್ನು ಮುಗಿಸಿಕೊಂಡು, ಬೆವರಲ್ಲಿ ಮುಳುಗಿಕೊಂಡು, ಸೆಕೆಯಲ್ಲಿ ನಲಿದುಕೊಂಡು ತಿರ್ಗಾ ನಾವು ಹೋಗ್ತಾ ಇರೋ ಜಾಗವೇ ಮಂತ್ರಾಲಯ. ಎಲ್ಲ ಐದು ಜಾಗನೂ ನೋಡ್ಕೊಂಡು ಇವಾಗ ಮಂತ್ರಾಲಯಕ್ಕೆ ವಾಪಸ್ ಹೋಗ್ತಾ ಇದೀವಿ. ಮಂತ್ರಾಲಯಕ್ಕೆ ಹೋಗಿ ನಮ್ಗೇನ್ ಇವಾಗ ಕೆಲ್ಸ ಅಂದ್ರೆ, ವಾಪಸ್ ಹೋಗೋ ಬಸ್ಸು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಹತ್ರ ಹೋಗಿ ಬಸ್ನ ಕೇಳೋದು. ಇವಾಗ ಇರೋ ಬಸ್ ಇದ್ರೆ ಇವಾಗ ಹೊರಡೋದು, ಇಲ್ಲ ನೈಟ್ ಬಸ್ ಸಿಕ್ಕಿದ್ರೆ ನೈಟ್ ಹೊರಡೋದು, ಹೆಂಗಿದ್ಯೋ ಹಂಗೆ. ಬಟ್ ಈ ಐದು ದೇವಸ್ಥಾನಗಳು ನೋಡಿದೀವಿ, ಖುಷಿಯಾಗಿದೆ. ಅಣ್ಣಂಗ್ ಮಾತೇ ಬರ್ತಿಲ್ಲ. ಇದೊಂದ್ ಕಲ್ತ್ಬಿಡ ಒಂದ್ ಚೆನ್ನಾಗಿ ಹಿಂಗ್ ಅನ್ನೋದು. ಗೈಸ್, ಇವಾಗ ಹೋಗ್ ಫಸ್ಟ್ ಬಸ್ ಇವಾಗ ಸಿಕ್ಕರೆ ಹೊಟ್ಟೋಗೋದ್ ಬೆಸ್ಟ್ ಅನ್ಸುತ್ತೆ. ಸಿಗಲ್ಲ, ಹೋಗಿ ಹುಡುಕ್ಬಿಟ್ಟು we will try to move fast from here.
Last Goshala ಅಂತೆ. Donated by Mrs Joyshree Deshpande, Boston, USA. USA ಅವ್ರು ಡೊನೇಟ್ ಮಾಡಿದ್ದಾರೆ. ಹೌದು. ಗೋಶಾಲದಲ್ಲಿ ಏನಿರುತ್ತೆ ಅಂದರೆ ಗೋ ಇರುತ್ತೆ. ಗೋ ಅಂದರೆ ವಾಟ್ ಅಂದರೆ ಸುಗರ್. ಕೃಷ್ಣ ನೀ ಬೇಗನೆ ಬಾರೋ. ನಮ್ಮ ಅಣ್ಣ ನೋಡ್ರಿ ಹೆಂಗೆ ಹೋಗ್ತಾವನೆ. ಏನೋ ಅಲ್ಲ ಗೊತ್ತಿರೋ ಜಾಗ ಗೊತ್ತಿರೋ ಥರ ಇವನು ಸುತ್ತಾ ಇರೋದು. ಇನ್ನೂ 10, 11 ಗಂಟೆ ಇವಾಗ. ಬಸ್ ಯಾವಾಗ ಸಿಗುತ್ತೋ ಏನು ಏನು ಗೊತ್ತಿಲ್ಲ. ಗೊತ್ತಿಲ್ದಿರೋ ಊರಲ್ಲಿ ನಾವು ಗೊತ್ತಿರೋರ್ ಥರ ಹೋಗ್ತಾ ಇದ್ದೀವಿ ಅಷ್ಟೇ. Hi boys, girls, hi girls.
ಇಲ್ಲಿ ಸೂಪರ್ ಆಗಿರೋದಂದ್ರೆ ಇದೆ ನೋಡಿ, ಹೆಂಗಿದೆ, ಸಖತ್ತಾಗಿದೆ.
ವಾ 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 ವಾ. ಇದು ಜಾಸ್ತಿ ಕೊಡ್ತಾ?
ಇಲ್ಲಿ ನಮ್ಮ ಹತ್ರ ಕಡಿಮೆ ಸರ್ ಕೊಡೋದು.
ಕಮ್ಮಿನ ಇಲ್ಲಿ?
ಹತ್ರ ಬರ್ತಿದೆ.
ಈಗ ಪ್ರೆಗ್ನೆಂಟ್ ಇದ್ದಲ್ಲ.
ಏನು ಇದು ಹಿಂಗಿದೆ ಅಪ್ಪ, ಕ್ರೇಜಿ. ಹಾ ಗೈಸ್, ಇವಾಗ ರೆಸ್ಟ್ ಮಾಡ್ಕೊಂಡು ಬಸ್ ಬುಕ್ ಮಾಡ್ಕೊಂಡು ಬಸ್ ಹತ್ತಕ್ಕೆ ಹೋಗ್ತಾ ಇದೀವಿ. ಒಳ್ಳೆ ಮದ್ವೆ ನಡೀತಿದೆ, ತರಿಸ್ತೀನಿ ನೋಡಿ. ಎಲ್ಲ ಗಂಡು ಎಣ್ಣೆ ಕಾಣಿಸ್ತಿಲ್ಲ, ಗಂಡು ಎಣ್ಣೆ ಕಾಣಿಸ್ತಿಲ್ಲ. ನಮ್ಮ ಅಣ್ಣ ಮಾತ್ರ ಇಲ್ಲಿ ಗಂಡಿಲ್ಲ, ಹೆಣ್ಣು ಕಾಣಿಸ್ತಿಲ್ಲ. ಏನ ಏನ್ ಮಾಡೋದು? ಹಾ ಓಕೆ ಗೈಸ್, ಬಂದ್ವಿ ಮನೆಗೆ ಫೈನಲಿ. ಗುಂಡ ಗುಂಡ ಗುಂಡ. ನಮ್ಮಮ್ಮ ನೀರ್ ಹಾಕಿ welcome. ಹೇ ಇರ, ಬಂದೆ ಇದ್ದಾನೆ. ಆಯ್ತು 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 ಆಯ್ತು. ಮನೆಗೆ ಬಂದ್ಮೇಲೆ ಎಲ್ಲೇ ಹೋಗಿ ಇರ, ಎಲ್ಲೇ ಹೋಗಿ ಮನೆಗೆ ಬಂದ್ಮೇಲೆ ಫಸ್ಟು ನಮಗೆ ಖುಷಿ ಕೊಡೋ ವಿಷಯ ಅಂದರೆ ನಮ್ಮ ಮನೆ ರೂಮು, ನಮ್ಮ ಮನೆ ಬಾತ್ರೂಮು. ಅಲ್ಲಿ ಹೋದರೆ ಆ ಫೀಲ್ ಇದೆಯಲ್ಲ, ಕೋಟಿ ಕೊಟ್ಟರು ಸಿಗಲ್ಲ ಆ ಫೀಲು. ಸೊ ಎಲ್ಲ ರಿಚುವಲ್ಸ್ ಮುಗಿಸ್ಕೊತೀವಿ. ಸಿ you guys. Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.